ಮರ್ಡರ್ ಕೇಸಿನ ಎರಡು ರಿಟ್ ಪಿಟಿಷನ್ ಮತ್ತು CBIನವರು ಹಾಕಿರುವ ಅಪೀಲು ಕೋರ್ಟ್ ಮುಂದೆ ಬಂದಿದೆ. ಲಾಸ್ಟ್ ಹಿಯರಿಂಗ್ ಡೇಟಲ್ಲಿ ಇವತ್ತು ಆರ್ಗ್ಯುಮೆಂಟ್ ಮಾಡಿ ನಾವು ಫಿನಿಶ್ ಮಾಡಬೇಕು ಅಂತ ಜಡ್ಜಿಗಳು ಕೂಡ ಹೇಳಿದ್ರು. ಆದರೆ ಇವತ್ತು CBIನವರಿಗೆ ಕೋರ್ಟು ಈ ಅಪೀಲ್ ಮೇಲೆ ನೀವು ಆರ್ಗ್ಯುಮೆಂಟ್ ಮಾಡಿ, ಅದು ಡಿಸೈಡ್ ಆದಮೇಲೆ ರಿಟ್ ಪಿಟಿಷನ್ ಡಿಸೈಡ್ ಮಾಡುವ ಅಂತ ಹೇಳಿದ ಪ್ರಕಾರ ಈ ಅಪೀಲ್ ಆರ್ಗ್ಯುಮೆಂಟ್ ಮಾಡೋದಕ್ಕೆ CBIನವರು ರೆಡಿ ಇಲ್ಲ. ಅದಕ್ಕೋಸ್ಕರ ಅಪೀಲುಗೆ ನಾವು ರೆಡಿ ಇಲ್ಲ, ನಮಗೆ ಟೈಮ್ ಬೇಕು ಅನ್ನೋದಕ್ಕೋಸ್ಕರ ಜುಲೈ 2ರ ತನಕ ಅವ್ರಿಗೆ ಟೈಮ್ ಕೊಟ್ಟಿದ್ದಾರೆ. ಫೈನಲಿ ಆಗಿ ಜುಲೈ 2ರಂದು ಅವರು ಅಪೀಲ್ ಮೇಲೆ ಆರ್ಗ್ಯುಮೆಂಟ್ ಸ್ಟಾರ್ಟ್ ಮಾಡಬೇಕು. ಇನ್ the mean time ಅದು ಪೇಪರ್ ಬುಕ್ ಏನೋ ಇದೆ, ರಿಜಿಸ್ಟ್ರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಪೇಪರ್ ಬುಕ್ ಹಾಕಿ ನೆಕ್ಸ್ಟ್ ಕೋರ್ಟಿಗೆ ಪೋಸ್ಟ್ ಮಾಡಬೇಕು ಅಂತ. ಆದರೆ ಇವತ್ತು ಯಾವುದೇ ಹಿಯರಿಂಗ್ ನಡೀಲಿಲ್ಲ. ಯಾಕಂದರೆ ಅವರು ಡೇಟ್ ಕೇಳಿದಕ್ಕೋಸ್ಕರ ಇವತ್ತು ಹಿಯರಿಂಗ್ ನಡೀತಿರ್ಲಿಲ್ಲ. ಯಾಕಂದರೆ ನಾವು ಬಾಲಕೃಷ್ಣ ಸರು ಎಲ್ಲ ರೆಡಿ ಇದ್ದರು. ಆದ ಕಾರಣ ನೆಕ್ಸ್ಟ್ ಡೇಟಿಗೆ 100%, 99% ಅಂದರೆ ಇದು ಆರ್ಗ್ಯುಮೆಂಟ್ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್ ಇಯರ್.
ರಾಜ್ಯ ಸರ್ಕಾರದ ಮೇಲೆ.
ಇನ್ the mean time ಅದರಲ್ಲಿ ರಾಜ್ಯ ಸರ್ಕಾರದವರು ನೋ ಅಬ್ಜೆಕ್ಷನ್ ಹೇಳಲಿಲ್ಲ ಅದರಲ್ಲಿ. ಆದರೂ ಇದು ಹಾಕಿದ್ದಾರೆ, ಒಂದು ಅಕ್ವಿಟಲ್ ಕಮಿಟಿ ಇದ್ದು ಒಂದು ರಿಪೋರ್ಟ್ ಹಾಕಿದ್ದಾರೆ. ಯಾಕಂದರೆ ಅಪೀಲ್ ಪೆಂಡಿಂಗ್ ಇದೆ, ಅದಕ್ಕೋಸ್ಕರ ನಾವು ಅಕ್ವಿಟಲ್ ಕಮಿಟಿಯಲ್ಲಿ ಯಾವುದೇ ಆ್ಯಕ್ಷನ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಅಪೀಲ್ ಮುಗಿದ ಮೇಲೆ ಅಕ್ವಿಟಲ್ ಕಮಿಟಿ ಇದು ಪ್ರೊಸೀಡಿಂಗ್ ಸ್ಟಾರ್ಟ್ ಆಗುತ್ತೆ ಅಂತೇಳಿ ಒಂದು ರಿಪೋರ್ಟ್ ಹಾಕಿದ್ದಾರೆ.